Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ಕುದುರುದ ಪಡ್ಡಾಯಿ ಮುಲೆಡ್ ಅಲಾಯ್ದ ಉಪ್ಪುನ ಐತನ ಗುಡ್ಚಿಲಡ್ ದುಂಬುದ ದಿನೊಟ್ಟು ನಾಲು ಮೇಟಿಲ ಪೂತ ದೈಕುಲು, ಅರಲ್ದಿಪ್ಪುನ ಪತ್ತಾಜಿ ರಂಗದ ದಾಸಣ ಪೂಕುಲು, ಎತ್ತರಗು ಬುಳೆತಿನ ಕೆಂಪು ರಥಪೂತ ಪೊರ್ಲು, ಇಡೇಟ್ ಮುಂಚಿ ಪೂತ ಮುದೆಲು, ಅರೆಗಾಲುಡು ಕಂಡದ ಮಣ್ಣು ಪಾಡ್ದು ಸಮತಲ ಮಲ್ತು ಅರೇದು ಕರಿ ಪಾಡ್ದು ಅಂಬಿ ಅಡ್ತಿನ ಜಾಲು, ಜಾಲದ ನಡುಟೊಂಜಿ ಮಲ್ಲ ಪೆಲತ ಮರ, ಮರೊಕ್ಕು ಪೊರ್ಲುದ ಕಟ್ಟೆ. ತೋಟದ ದನಿ ಮೋಂತು ಪರ್ಬುಲು ತಾರಾಯಿ ಕೊಯ್ಪಾವೆರೆ ಬತ್ತುಂಡ ಕುಲ್ಲೆರೆಗಾಪಿನ ತಂಪುದ ಕಟ್ಟೆ. ಎಲ್ಯ ಕಲ್ಲಡು ಅರೆತಿನೇಟೆ ಕಟ್ಟೆ ನೈ ಮನೆ ಆದುಪ್ಪುಂಡು. ಮರತ ಮಲ್ಲ ಪಚ್ಚಿರ್ದ ಪೆಲಕಾಯಿಲ ಚೀಪೆ ಕಂಟು. ಇನಿ ಶಂಕರೆ ಪೋನಗ ಜಾಲದ ಇಲ್ಲದ ಇರಸ್ತಿಗೆನೇ ಬೇತೆ. ಜಾಲು ಒರ್ಬಡಿ ಬೆಜೆಕ್ರೆ ಒಕ್ಕೆಲು ದಾಂತಿನ ಇಲ್ಲದ ಲೆಕ್ಕ. ಪೂತ ದೈಕುಲೆಡು ಪೂತ ಪೊರ್ಲೇ ಇಜ್ಜಿ. ಇಲ್ಲದ ಕಡಿಟೆ ಅಕ್ಕಡ್ದು ಪಾಡ್ದಿನ ಮಲ್ಲ ದೋಲು, ಮಣ್ಣದ ಓರಿಡು ಕಟು ಪಾಡ್ದಿನ ರಡ್ಡು ಮಲ್ಲ ಪೂಂಜೊಲು ಕಾರದಡಿತ ಉಮಿ ಒಕ್ಕುದು ದೂಲು ರಟ್ಟಾವ. ಪರ್ಯರೆ ಚಿಪ್ಪಿಡಿ ದೀತಿನ ನೀರು ಚೆಲ್ಲದು ಮಣ್ಣು ಕೆಸರಾತುಂಡು. ತಡ್ಡಿಡು ಕುಲುದಿನ ಅಪ್ಪಿ ಪೊಣ್ಣನವು ಎಣ್ಣೆ ದಾಂತಿ ತರೆ ಕೂಜಲು, ಕುಡ್ಪಲು ಬೂತದ ಒರು. ಬರೀಟೆ ಗೋಡೆದಲ್ಪ ಪಜೆಕ್ ಪತ್ತು ಪೋತಿ ಲೆಕ್ಕದ ನರಮಾನಿ. ಅವು ವಾಸು ಪಂಡು ಗುರ್ತ ಪತ್ತೆರೆಗ್ ಏರೆಗ್ಲ ಆವಂದು. ವಾಸುನ ಮರ್ಗಿಲ್ಡೆ ಲೋಟೆ ಪತೊಂದು ಉಂತೊಂದಿನ ಜವಂಡಿ ಏರು ಕಮಲಕ್ಕೆನ ಮಗಲು ಕುಸುಮನ. ವಾಸು ಕಣ್ಣು ಬುಲಾದ ಶಂಕರನು ತೂಪೆ ಗುರ್ತ ಆಂಡ್ ನಿಧಾನೊಡು ತೆಲ್ತೆ. ಅವು ತೆಲಿಕೆದ ಲೆಕ್ಕ ಇತ್ತುಜಿ. ಕಳೇನೇ ಇಜ್ಜಂದಿನ ಕಣ್ಣುಲೆಡು ವಾಸು ಶಂಕರನೇ ತೂಯೆ. ಅಚ್ಚಿರೊಡೆ ಉಂತುದಿನ ಶಂಕರಗ್ ವಾಸುನ ಕಣ್ಣ ನೋಟೊಡು ದಾದ ಅರ್ಥ ಆಂಡ. ಜೀವದ ದೋಸ್ತಿ ವಾಸು ಸೈಯೊಂದುಲ್ಲೆ, ಆಯನು ಎಂಚಾಂಡಲ ತಾನು ಒರಿಪಾವೊಡು. ಮನಸ್ಸುಡು ಸಂಕಲ್ಪ ಗಟ್ಟಿ ಆಂಡ್. ಅಕಲಿನ ಮೊಕಲಿನ ಕೇಣೆರೆ ಪೊರ್ತು ಓಲುಂಡು. ಇಲ್ಲಗ ಬಲ್ತು ಪೋದು ತನ್ನ ಪಕೀಟಿನ ಕಿಸೆಕ್ಕು ತಲ್ಲೊಂದು ಕಿದೆಟ್ಟಿತ್ತಿನ ನೀಲಕ್ಕಿನ ಲೆತ್ತದು ಐತನ ಇಲ್ಲಗ ಬಲೆ ಅರ್ಜೆಂಟ್ ಪಣೊಂದು ತಾನು ಅಡೆಯಗೆ ಪಾರಿಯೆ. ತನ್ನ ಎಣ್ಮ ಕೈಕಂಜಿಲೆನು ತೋಟಡು ಮೇಪು ಕಟ್ಟಿರೆಗಿತ್ತಿನ ನೀಲಕ್ಕೆಗ್ ದಾದ ಪಂಡು ತೆರಿಯಿಜಿ. ಕೈಕಾರು ಕಟ್ಟಿಲೆಕಾನೆ ಆಂಡ್. ವಾಸುನ ಕತೆಮಿನಿ ಮುಗಿಂಡ. ಪಾಪ ದೇವೆರ್ಲೆಕದ ಬಾಲೆ ಮಗೆ, ದೇವೆರು ಈತು ಬೇಗ ಲೆತ್ತೊಂಡೆರತ್ತ.
ದೇವರು ಎಡ್ಡೆಂತಿನಕ್ಲೇನೆ ಬೇಗ ಲೆತೊಂಬಿನಿ. ತಡೆಪುನಕುಲೇರು ಐತೆ ಭಟ್ರೆನ ನಾಡೊಂದು ಪೋತೆ. ಐತನ ಕೂಡು ಕಟ್ಟದಕ್ಲೆಗ್ ತೆರ್ಪಾವೊಡು. ನೇಜಾರು ಮುಟ್ಟ ಪೋದು ಪಣ್ಪಿನ ಕುಲೇರು. ಮೂರ್ತೆ ಮುಗಿತಿನ ಸೀನೆ ಕಲಿ ತುಂಬೊಂದು ಪೇಂಟೆದಂಚಿ ಪೋದಾಂಡ್. ದಾದ ಮಲ್ಪುನು ಉಂದುವೇ ಚಿಂತೆಡು ಐತನಿಲ್ಲಡೆ ಬತ್ತು ತೂನಗ ಸಂಗತಿ ಬೇತೇನೆ. ಶಂಕರೆ ವಾಸುನು ದೆರ್ತು ಪತೊಂದೆ ತುದೆತ್ತ ದಂಡೆಡು ಉಂತೊಂದೆ. ಕುಸುಮಲ ಅಪ್ಪಿಲ ಓಡೋನು ಒಯ್ತು ಪತೊಂದೆರು. ತನ್ನೆಣ್ಣನ ಒಕ್ಕೆಲ್ದ ಗುರುವೆ ಓಡೊಡುಲ್ಲೆ. ಶಂಕರೆ ಮೆಲ್ಲೊಡು ಓಡಮಿತೆರ್ದು ನಡುತ ಬಾನೆಡು ಕುಲ್ಲಿಯೇ. ಗುರುವೆ ಒಯ್ತು ಒಚ್ಚುನಗ ಓಡ ಆತು ದೂರ ಪೋದಾಂಡು. ನೀಲಕ್ಕೆ ಮರಕಟದು ಪೋಯ್ಲೆಕ ತೂವೊಂದೇ ಉಂತುದೊಲು. ಆಸ್ಪತ್ರೆಗ್ ಬೊಡ್ಚಿ ಶಂಕರ ಪಂದು ಪಣೊಡಿತ್ತುಂಡು. ಆಂಡ ಪಂಡು ಜೊಲು. ಪಂಡಿನೇನು ಮಾತ ಕೇಣುನ ಮಗೆನಾಯೇ. ಮಣಿಪಾಲದ ಮಲ್ಲ ಆಸ್ಪತ್ರೆಗ್ ವಾಸುನು ಸೇರಾವುನ ಮುಟ್ಟಲ ಶಂಕರನ ತಿಗಲೆಡು ಪೋಡಿಗೆ ಪರತೊಂದೇ ಉಂಡು. ವಾಸುನು ಪರೀಕ್ಷೆ ಮಲ್ತಿನ ಡಾಕ್ಟ್ರು ಗುರ್ತ ಪರಿಚಯದಾರಿ. ಸಾಲೆದ ಹೆಡ್ ಮಾಸ್ಟರ್ ನಮಗೆ ಶ್ರೀಪತಿ. ಇಂಬೆ ನಮ್ಮ ಊರ್ದ ಐತ ನಮಗೆ ವಾಸು ಎನ್ನ ದೋಸ್ತಿ. ಯಾನು ಕೋಡೆ ನಡು ಇರ್ಲಿಡು ಊರುಗು ಬತ್ತಿನಿ. ಬೊಲ್ಪುಗು ಆಯನು ತೂವೆರೆ ಪೋಯಿನಪಗನೇ ಗೊತ್ತಾಯಿನಿ. ಅಪ್ಪಗನೇ ಲೆತ್ತೊಂದು ಬೈದೆ ಪಂದು ಪಂಡೆ. ಅರ್ಜೆಂಟಡ್ ಲೆತ್ತೊಂದು ಬತ್ತತ್ತ ಎಡ್ಡೆ ಆಂಡ್. ಇಂಚಿತಿನ ಸೀಕದ ಸ್ಪೆಷಲಿಸ್ಟ್ ಡಾಕ್ಟರ್ ಶೆಣೈ ಬಾರೀ ಉಸಾರು ಎಡ್ಡೆಂತಿನಾರು ಆರು ಬೇಗ ಗುಣ ಮಲ್ಪೇರು ಶ್ರೀಪತಿ ಪಂಡೆ. ಎಂಚಾಂಡಲ ಎನ್ನ ದೋಸ್ತಿನ ಒರ್ಪಾದು ಕೊರ್ಲೆ. ಶಂಕರೆ ಶ್ರೀಪತಿಡ ನಟ್ಟಿಲೆಕ ಪಣ್ಣಗನೆ ಡಾಕ್ಟರ್ ಶೆಣೈ ಬತ್ತೇರು. ವಾಸುನ ಸೀಕದ ನಮೂನೆನು ತೂದೇ ಪಂಡೇರು. ಕಾಯಿಲೆ ಗಾಬರಿದವತ್ತು ಒಂತೆ ದಿನ ದುಂಬೆ ಬೈದಿಂಡ ಈತ್ನೆಟ ಗುಣ ಆತು. ಪೇಷಂಟ್ ಮಾನಸಿಕವಾದ ಸಿರ್ಕದೆ. ಆಯನವು ಡಿಪ್ರೆಷನ್ ಆಫ್ ಹಾರ್ಟ್, ಮನಸ್ಸುಡು ಪೋಡಿಗೆದ ಸ್ಥಿತಿ. ಆಯಗ್ ಧೈರ್ಯ ಕೊರೋಡು, ಸರೀಟೆ ಉಣಸು ತಿನಸು ಕೊರೋಡು. ಡಾಕ್ಟರ್ ಪಂಡಿನೇನು ಕೇಂದು ಶಂಕರಗ್ ಪೋಡಿಗೆ ಪೋದು ಸಮಾಧಾನ ಆಂಡ್. ವಾಸುನ ನೆತ್ತೆರ್ದ ಪರೀಕ್ಷೆ ಎಕ್ಸ್ರೇ ಪೂರ ಆದ್ ಕೈಡ್ದು ಜೀವರಸ ಕೊರಿಯರೆ ಸುರು ಮಲ್ತೆರು. ಅವು ಪನಿ ಪನಿ ಉಡಲ್ಗು ಪೋನಗ ಶಂಕರೆ ವಾರ್ಡದ ಪಿದೈಡ್ ಬೆಂಚಿಡು ಕುಲ್ಲಿಯೇ. ಪಕೀಟ್ ದೆತ್ತದು ತೂಯೆ. ನೋಟುಲು ಒಂತೆನೇ ಒರಿದುಂಡು. ವಾಸು ದಿಂಜ ದಿನ ಆಸ್ಪತ್ರೆಡು ಉಂತೊಡಾವು. ಉಂತುನನೇ ಎಡ್ಡೆ. ಆಸ್ಪತ್ರೆದ ಖರ್ಚಿಗ್ ದಿಂಜನೇ ದುಡ್ಡು ಬೋಡಾವು. ಎನಡ ಇತ್ತಿನವು ಯಾರಂದು ದಾದ ಮಲ್ಪುನು ಅಪ್ಪೆಡ ಕೇಣೋಲಿ. ಆಂಡ ಅರೆಗ್ ಕಾಸು ಕೂಡ್ದುದೀದೇ ಗೊತ್ತುಜಿ. ಕೈಟಿತ್ತಂಡ ಬಂಗ ಪಾತೆರಿನಕ್ಲೆಗ್ ದೆತ್ತು ಕೊರ್ಪೆರು. ಅರೆಗ್ ಕೊರ್ಪಿನೆಟೇ ಕುಸಿ. ಅರೆಡ ಕೇಣುನನೇ ಸರಿಯತ್ತು. ಕಾಸು ಯಾವುಜಿ ಏರಡ ಕೇಣುನು. ಬೊಂಬಾಯ್ದ ದೋಸ್ತಿ ಪಿರೇರಾನ ನೆನಪಾಂಡು. ಆಯಗ್ ಎಲ್ಲೆನೇ ಕಾಕಜಿ ಬರೆಂಡ ರಪ್ಪ ಮನಿ ಆರ್ಡರ್ ಮಲ್ಪುವೆನೆ.
ನಿಕ್ಕ್ ನಿನ ಊರುಡು ಜತೆಕ್ ವಾಸು ಆಂಡಲ ಉಲ್ಲೆ ಅತ್ತ, ಎನ್ನ ಊರುಡು ಎಂಕಾಪಿನಕುಲು ಏರ್ಲ ಇಜ್ಜೆರು. ಇತ್ತಿನ ಒಂಜಿ ದೋಸ್ತಿಲ ಸದ್ಯ ಉಪ್ಪುನು ಬೊಂಬಾಯಿಡೆ. ಅರೆ ಬೊಂಬಾಯಿಡಿತಿನ ನಿನ ದೋಸ್ತಿನ ಎಂಕ್ ಪರ್ಚಯನೆ ಮಲ್ತದುಜ? ದೋಸ್ತಿನ ದೋಸ್ತಿ ದೋಸ್ತಿಯೇ ಅತ್ತ, ಯಾನು ತೂವೊಡ್ಚ ಮಾರಾಯ, ತೋಜಾವ್ ಲೆಕ್ಕ ಇಜ್ಜಿ. ಪಿರೇರನ ಮೋನೆಡಿತ್ತಿನ ಉಲ್ಲಾಸು ಆಜಿಂಡು. ದಾಯಗಾಪುಜಿ ನಿಜ ಪಂಡ್ಲ, ನಿನ ದೋಸ್ತಿಗು ಒಯ್ಟು ಬೇಲೆ ಓಲುಲ್ಲೆ ದಾದ ಪುದರು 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 ಸುಂದರಿ ಪಂಡು ಉಪ್ಪುನು ಕಾಮಾಟಿ ಪುರೋಟು ಬೇಲೆ ಬೊಡ್ಚಿ ಪಣ್ಪುಜಿ. ಒಂತೆ ಪೊರ್ತು ಸುತ್ತ ಮೌನ ಕಬಿಂಡು. ಡಾಕ್ಟರ್ ಶೆಣೈ ವಾಸುಗು ಧೈರ್ಯ ಕೊರಡು ಪಂಟಿನ ನೆನಪಾಂಡು. ವಾರ್ಡುಗು ಪೋದು ವಾಸುನ ಮಂಚೌದ ಬರಿಟೆ ಸ್ಟೂಲುಡು ಕುಲ್ಲಿಯೇ. ಪೈಪುಡು ಪನಿರಸ ಪನಿಪನಿಯೇ ಉಡಲು ಸೇರೊಂದುಂಡು. ವಾಸು ಎಚ್ಚರುಡೇ ಉಲ್ಲೆ. ಮನಿಪುಜೆ ಶಂಕರೇ ವಾಸುನೇ ತೂಪೆ. ಬಿಮ್ಮ ಬಿಜಿರಂದಿನ ಈ ವಾಸುಡ ದಾದ ಪಾತೆರುನು. ಮೋನೆದ ಒರುವೆ ಸೆಟ್ಟುದುಂಡು. ಮೋನೆಡು ಮೇಯ್ಟ್ ಒತ್ತ ಮೂರ್ದಿನ ಕಪ್ಪುದ ಕಜ್ಜಿದಂಚದ ಪೊಕ್ಕೆಲು. ಕಣ್ಣ ಗುಡ್ಡೆ ನೂರ್ದು ಪೋತುಂಡು. ತರೆ ಕುಜಲು ಬರ್ಚಂದೆ ಜಿಡೆ ಕಟ್ಟುದುಂಡು. ಬೊಂಬಾಯಿಗ್ ತಾನು ಪಿದಡ್ನಗ ಕಡಪುಡ್ದು ಕೊರೆರೆ ಬಸ್ಸಡೆ ಬೈದಿನ ವಾಸು ಇಂಬೆನೇನ ಮಂಡೆನಿಲೀಕೆ ಕಪ್ಪು ಕುಜಲು. ಪಿರಬಗ್ಗಾದು ಬರ್ಚಿನೈತ ಪೊರ್ಲು ತೂಪಿನನೆ ಅರ್ಲು ಲೆಕ್ಕದ ಕಣ್ಣಲು. ಕೊಡ್ಯುನ ಮೀಸೆ, ತೆಲಿಕೆಗು ಸಂಬುರ್ಮ ಕೂಟಾವುನ ಕೂಲಿದ ಸಾಲು, ಪನಿ ಕಪ್ಪುದ ಗಟ್ಟಿ ಮುಟ್ಟು ಮೇಯ್ಕಟ್ಟು. ಐತೆ ಬೆಂದದೆ ಅಪ್ಪೆದಾಂತಿನ ಜೋಕ್ಲೆನು ಪುಡ್ಕೆನೆ ಸಾಂಕದೆ. ಜೋಕ್ಲೆನ ದೇಕಿ ತುಂಡ ಕುಸಿಯೇ ಆಪುಂಡು. ವಾಸುನ ಉಸಾರು ತುಂಡ ಮಿತ್ತ ಜಾತಿದ ಕಲ್ಲೆ ಕಾನೆ. ದೋಲುದಾಯನ ಮಗೆ ಪಂಡು ಪಣ್ಣೆ ರಾಪುಜಿ. ಜೋಕ್ಲೆನು ಎಡ್ಡೆಡ್ ತಾಂಕಂಡ ಮಾತ ಜಾತಿದ ಜೋಕುಲ್ಲ ಎಡ್ಡೆನೆ ಬುಳೆವೆರು, ತೇಜಿಯೇ ತೋಜುವೆರು. ಜಾತಿದ ನಿಲೆಟ್ಟು ಬಿದೆಬೇದ ಎಣ್ಣು ನಕುಲು ಮಚ್ಚರಿಲೆ. ಐತೆಲ ಬಾರಿ ಉಸಾರದ ನರಮನಿ. ಆಯನ ಬುದ್ಧ್ಯಂತಿಕೆ ಬೇಲೆಡೆ ತೋಜಿದು ಬರ್ಪುಂಡು. ನನ ಊರುದ ಒವ್ವೇ ಜಾತಿದಕಲೆಡ್ ಬೇಲೆಡ್ ಆಯಡ್ದು ಬಿಗಿತಕ್ಲೆನು ತೋಜಾದು ಕೊರಿಯಡ ಯಾನ್ ಪುಚ್ಚೆಗ್ ಪದ್ರಾಡು ಕೊಂಬು ತೋಜಾವೆ. ಇಂಚ ಅಜ್ಜೆರುವರ ತನ್ಯನಡ ಪಂತ ಕಟ್ಟದು ಪಾತಿರ್ದಿನ ನೆನಪಾಂಡು. ಅವು ಅಂದು ಕುರ್ಡಣ್ಣ ಐತೆ ಅಂಚೈತಿನೈಕೆ ಮೋಂತು ಪೊರ್ಬುಲು ತನ ತೋಟೊಡು ಆಯನ ಒಕ್ಕೆಲಂದು ಉಂತಾದಿನಿ. ಆಯಡ ಒವ್ವೇ ಕಣ್ಣು ಕಟ್ಟಲ ಇಜ್ಜಿ, ಬೆನ್ಪಿನೆಟ್ಟು ಬೊಡಿ ಬೆಸರ್ಲ ಇಜ್ಜಿ. ಆಯನ ಬುಡೆದಿ ಬಾಲೆಲು ಊರ್ದಕಲೆನ ಮಡೆ ಇರೆಕ್ ಕಾಪುನಕುಲ್ಲ ಅತ್ತು.
ಜಾತಿದಕಲೆಡ್ದು ದೂರನೇ ಉಲ್ಲೇರು. ಆಂಡ ಜಾತಿದಕಲೆಗ್ಲ ಆಯಡ ಗೌರವನೇ ಉಂಡು. ಐತನ ಅಮ್ಮೆಲ ಕೂಟದ ಗುರುಕಾರೆ ಆದಿತ್ತೆ. ಆಯೆ ಸಾವು ದೋಲು ಬೊಟ್ಟಿಯಂಡ ದುಕ್ಕೊನೆ ಪರತಿಲೆಕ್ಕ. ಮಾರಿದಾಜಲ್ಗು ದೋಲು ಬೊಟ್ಟಿಯಡ ಮಾರಿಯಮ್ಮನೆ ಇಲ್ಲಲು ನಲಿತೊಂದು ಬತ್ತಿಲೆಕ್ಕ. ಐತೆ ಮಲ್ಪುನ ಕುರುವೆದ ಪೊರ್ಲೆಂಚಿನವು. ಐತ ಬಾಳಿಕೆ ಏತ್. ಐತನ ಬುಡೆದಿ ತಡ್ಪೆ ತೆರಿಯ ಕುಡ್ಪು ನೇಯ್ತುಂಡ ಅವು ಏ ಪೊಲ ಪರಿಯಂದು. ತನ್ನೆಣ್ಣಡಲ ಐತನ ಕುಟುಂಬದ ಬಗೆಟ್ಟು ಪುಗರ್ತೆದ ನುಡಿಯೇ. ಐತನ ಅಮ್ಮೆ 102 ವರ್ಷ ಬದುಕುದೆಗೆ. ಒರ ಪೊಲೀಸ್ ಅಧಿಕಾರಿ ನಿನ್ನ ಆರೋಗ್ಯದ ಗುಟ್ಟು ಎಂಚಿನ ಪಂದು ಕೇಂಡಿನೈಕ್ ಒವ್ವೇ ಬೇಲೆನು ಮನದೀದು ಮಲ್ಪುವೆ, ಮನಸುಡು ಒವ್ವೇ ಕಿಲ್ಮಿಸು ದೀವನುಜ್ಜಿ ಎಂದು ಪಂಡೆಗೆ. ಅಧಿಕಾರಿಗ ಕುಸಿಯಾದ ಬಕ್ಷೀಸು ಕೊರಿಯಗೆ. ಅಂಚಿತ್ತಿನಯನ ಪುಲ್ಲಿ ಐತ ನಮಗೆ ವಾಸು. ಕೊಂಬು ಕೊಡ್ಡಿನ ಬೋರಿ ಕಡಸದಲೆ ಕೈತ್ತಿನ ಆಣು ಇಂಚ ಅದು ಪೋಯತ್ತ. ಶಂಕರಗು ಉಳ ಹಿಡ್ದು ದುಃಖ ಕುಟೊಂದು ಬತ್ತಿಲೆಕ್ಕ. ಅಪಗನೆ ವಾಸು ತನ್ನ ಬಲದಾಂತಿನ ಕೈಟ್ ಶಂಕರನ ಕೈ ಪತ್ತೊಂಡೆ. ಕಣ್ಣೆಡು ನೀರು ದಿಂಜಿಲೆಕ್ಕ. ದಾದನ ಪಣಿಯರೆ ಉಂಡು ಬಿಮ್ಮ ಪಂದಾಯೆ. ಆಂಡ ಬಾಯಿ ಕಟ್ಟಿಲೆಕ್ಕ, ಸೊರ ಕೇಣಂದಿಲೆಕ್ಕ. ವಾಸು ನಿಕ್ಕುದಾಲ ಆತುಜಿ, ಮಲ್ಲ ಸೀಕು ಬೈದುಜಿ. ಕಷ್ಟ ಬನ್ನಗ ಧೈರ್ಯ ಮಲ್ತನೋಡು, ಕಷ್ಟದ ಬಲ್ಲೆಡ್ದು ತೆಲ್ತೊಂದು ಪಿದೈ ಬರೋಡು. ಅವ್ವೇ ಬದುಕುನ ಕಲೆ. ನಮ ಒರಿಯಗೊರಿ ನಿರೆಲ್ದಂಚಿನ ದೋಸ್ತಿಲು. ನಿನ್ನ ಕಷ್ಟೊಗು ಸೋಡಾ ಚೀಟಿ ಕೊರ್ದಾಂಡು. ಬೇಗ ಉಸಾರ ಅಪ್ಪ. ನಮ ಒಟ್ಟುಗಾದು ಮಲ್ಪೊಡಾಯಿನ ದಿಂಜ ಬೇಲೆಲುಲ್ಲ, ನಿನಡ ಪಣೊಡಾಯಿನ ದಿಂಜ ಸಂಗತಿಲುಲ್ಲ. ವಾಸುನ ಕಣ್ಣೆಡು ಕಣನೀರು ಮಾತ್ರ, ನಾಲೈಡು ನುಡಿಯೇ ಇತ್ತುಜಿ.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗೆಡು ಕುಡತಿಕ್ಕಗ ಮಾತೆರೆಗ್ಲ ಸೊಲ್ಮೆಲು.